ಲಕ್ಷ್ಮಿ, ಲಕ್ಷ್ಮಿ! ಅಲ್ಲ, ಎತ್ತಗೋದ್ಲು ಕಣ್ಣಲ್ಲ, ಆಗ್ಲಿಂದ ಹರ್ಚ್ಕೊತಾವನಿ, ಸದ್ದು ಇಲ್ಲ ಸುಳಿನೂ ಇಲ್ಲ. ಲಕ್ಷ್ಮಿ!
ಅದೇ ಹೇಳಿ, ಏನ್ ಬೇಕಾಯ್ತು? ಅದಕ್ಕೆ ಕೂಕತ್ತಿದ್ರಿ?
ಅಲ್ಲ, ಏನ್ ಮಾಡ್ತಿದ್ದೆ? ಆಗ್ಲಿಂದ ಹರ್ಚ್ಕೊತಾ ಕೂತೀನಿ, ಸದ್ದು ಇಲ್ಲ ಸುಳಿನೂ ಇಲ್ಲ, ಎಲ್ಲಿ ಕೊಂಟೋಗಿದೆ?
ಅಯ್ಯೋ, ರೂಪ ಬಂದಿದ್ಲು ಕಣತ್ತೆ, ಅವಳ ಜೊತೆ ಮಾತಾಡ್ತಾ ನಿಂತಿದ್ದೆ.
ಅವ್ರ ಜೊತೆ ಮೇಲೆ ಮಾತಾಡುವಂತೆ. ಕುಳ್ಳೇನು ಊಟ ಮಾಡ್ಕೊ ಹೋದ್ನಾ?
ಹ್ಞೂ ಕಣತೆ, ಒತ್ತಾರೆ ರೊಟ್ಟಿ ಹಾಕಿದ್ನೆಲ್ಲ, ರೊಟ್ಟಿ ತಿನ್ಕ ಹೋದ.
ಮಧ್ಯಾಹ್ನಕ್ಕೆ?
ಏ ಇಲ್ಲ ಕಣತೆ, ಹ್ಞೂ ಇಲ್ಲ, ಹ್ಞೂ ಬರಕಿಲ್ಲ ಅಂತ ಕತೆ.
ಅಲ್ಲ, ಮಧ್ಯಾಹ್ನಕ್ಕೆ ಊಟಕ್ಕೆ ಬರಕಿಲ್ಲ ಅನ್ನ ನಿನ್ ಗಂಡ?
ಏ ಅವ್ರುವೇ ಬರಕಿಲ್ಲ ಅಂದ್ರು. ಅದಕ್ಕೆ ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಯಾರು ಹೋದ್ರೆ ಹೊಲದಿಲ್ದಕ್ಕೆ ಅವ್ರಿಗೆ ಊಟನಾರು ಕೊಟ್ಟಳಿಸ್ಬೇಕಾಯ್ತು.
ಅಲ್ಲ, ಹೊಲ್ತಕ್ ಹೋಗೋದಾಯ್ತಾ? ಸುಮಾರು ದಿವಸ ಆಯ್ತಲ್ಲ ಹೋಗಿ, ಹೊಲ್ತಕ್ ಹೋಗಿದ್ ಬರೋದಂತ ಅನ್ಕೊಂಡೆ. ಕೊಡಿಲಿ ಮತ್ತೆ ಊಟನಾರು ಕೊಟ್ಬಿಟ್ಟು ಹೋಗಿದ್ ಬರ್ತೀನಂತೆ. ಹಂಗೆ ಅಲ್ಲಿ ಹಸ್ಗಿಸ ಕಟ್ಟಾಕಿದಾನೆ ಹೊಲ್ತವು, ಹಸ್ಗಿಸ ಮೇಯಿಸ್ಕೊಂಡು ಬತ್ತೀನಂತೆ, ಕೊಡಿಲಿ. ಏನಾರು ಏನ್ ಮಾಡಿದಿ ಮಧ್ಯಾಹ್ನಕ್ಕೆ?
ಅದೇ ಹುಳ್ಳಿಕಾಳ ಮೊಳಕೆ ಕಟ್ಟಿತಿಲ್ವ ಅವತ್ತು, ಅವೆಯ ಇದ್ದು ಅವನೇ ಒಳ್ಳೆ ಹುಳಿ ಸಾರು ಮಾಡಿ ಅನ್ನ ಮಾಡಿ ಮಡಗಿವ್ನಿ.
ಇಟ್ಟು ಮಾಡುವೆ.
ಅಯ್ಯೋ, ಊಟಕ್ಕೆ ಬರಕಿಲ್ಲ ಅಂದ್ರಲ್ಲ, ನಿಮ್ಗೊಂದು ಪಾಟಿ ಇಟ್ಟದೆ, ಅದೇ ನಿಮಗೆ ಮಡಗ್ಬಿಟ್ಟು ಅವ್ರು ಬರಕಿಲ್ಲ ಅಂದ್ರಲ್ಲ, ಅದಕ್ಕೆ ಏನು ಮಾಡಲಿಲ್ಲ, ಬರೀ ಅಕ್ಕಿ ಹಾಕಿವ್ನಿ.
ಅಲ್ಲ, ಉಸಿ ಜ್ಞಾನ ಬೇಕು ತಾನೆ, ಜ್ಞಾನ ಇಲ್ತಾನೆ ಹೆಂಗೆ ನಿಂತಿದೆಯಲ್ಲ? ಅಲ್ಲ, ಹೊಲಕ್ಕೆ ಬಿಸಿಲು ಕೆಲಸ ಮಾಡಕ್ ಹೋಗವ್ರೆ, ಅವ್ರಿಗೆ ಏನಾರು ತಾಳು ಕಡೆಗೆ ಇಟ್ಟು ಗಿಟ್ಟು ಸೊಪ್ಪು ಮಾಡ ಹಾಕದಂದನೆಯ ಅವ್ರಿಗಿಲ್ಲ ಅನ್ಗಿಟ್ಟು ಮಾಡ್ತೀನಿ ಅಂತಿದ್ದಿಲ್ಲ.
ಅಯ್ಯೋ ಬುಡಿ, ಸಂಜೆಗೆ ಬರ್ತಾರೆ, ಬಿಸಿ ಬಿಸಿ ಹಿಟ್ಟು ತಿರ್ಕೊಟ್ಟನಂತೆ.
ಹ್ಞೂ, ತಿರುಗ್ತಿದಿ ತಿರುಗ್ತಿದಿ ಕತೆ. ಎಷ್ಟು ಹೇಳಿದ್ರು ಬುದ್ಧಿ ಕಲಿಯಕ್ಕಿಲ್ಲ. ಗಿರ್ಜಾಟಿಗೆ ಹೋಗಿದ್ದ?
ಇಲ್ಲ ಕಣಂತೆ, ಕೆಲಸ ಇತ್ತಲ್ಲ ಅದಕ್ಕೆ ಹೋಗಿದ್ದಿಲ್ಲ, ಆಮೇಲೆ ಹೋಗ್ಬೇಕು.
ಸರಿ, ಹಂಗೆಯ ಬಿಸಿ ಹೆಸ್ರು ಮಾಡಿದಿ, ಹೊಸಿ ಹೆಸ್ರು ಕೊಟ್ಬಿಡು. ಗಂಡ ಹೆಡ್ತಿರಿ ಇಬ್ಬರೇ ಅಲ್ವಾ ಇರೋದು, ಹೊಸಿ ಉಣ್ಕೊತಾಳೆ. ಸಂಜೆ ಹೊತ್ತಿಗೆ ಅಡುಗೆ ಏನು ಮಾಡಕ್ ಹೋದಾಳ ಅವಳು ಬೇರೆಯ, ಇಬ್ಬರೇ ಇರೋದು ಈಗ. ಏನಾರು ಉಣ್ಕೊಳ್ಳಂತೆ. ಕರಿಬೇಟಿಗೆ ಒಟ್ಲು ಒಬ್ಳೆ ಇದ್ದಾಳೆ ರೊಟ್ಟಿಲಿ.
ಹ್ಞೂ ಕಣತೆ, ಹೋಯ್ತೀನಲ್ಲ, ಕರಿತೀನಿ ತಕಡಿ. ಒತ್ತಾರ್ನಾಗ ಹೋಗಿದ್ದೆ, ಈಗ ಹೋಗಿಲ್ಲ. ಆಗ ಟೀ ಏನೋ ಕಾಯಿಸ್ತಿದ್ಲು, ನನಗೂ ಟೀ ಕೊಟ್ಲು, ಕುಡ್ಕೊಂಡು ಬಂದೆ. ಏನು ಹೊರಗೆ ಆಳ್ಗಿಳಿ ಖಾಲಿ ಯಾರು ಬಂದಿಲ್ಲ ಅನ್ನಂಗದೆ. ಮನೇಲಿ ಕೆಲಸ ಕೆಲಸ ಏನೋ ಇದ್ದದೇನೋ, ಅದು ಮಾಡ್ತಿದ್ದಾಳೇನೋ.
ಓ, ಕೆಲಸ ಒಬ್ಳೆ ಮಾಡ್ತಿದ್ದಾಳೇನೋ ತಾಳು, ನಾನುವೇ ಹೊಸಿ ಇಟ್ಟು ಕೊಟ್ಬಿಡು. ಕುಳ್ಳುನ್ಗೆ ಇಟ್ಟು ಕೊಟ್ಬಿಟ್ಟು, ಕುಳ್ಳುನ್ಗೂ ಏನು ಗಂಡನಿಗೂ ಇಟ್ಟು ಕೊಟ್ಬಿಟ್ಟು ಬರ್ತೀನಿ. ಹೊಸಿ ಕೆಲಸ ಕೆಲಸ ಮಾಡ್ಕೊಡ್ತೀನಿ. ಒಬ್ಳೆ ಸಾಯ್ತಾ ಕೂತಿದ್ದಾಳೇನೋ, ನನ್ನ ಕೈಲು ಮಾಡಿಸ್ಕೊಳ್ವಲ್ಲು, ನಾನು ಮಾಡ್ಕೊತೀನಿ ಹೋಗವ ಮಾಡ್ಕೊತೀನಿ ಹೋಗವ ಅಂತ ಹಿಂಗೆ ಹಾಕ ಕೂತ್ಕೊಳ್ಳಿ. ಜರ ಸಳಿ ಅಂತ ಒಂದಷ್ಟು ದಿವಸ ಬಿತ್ಕತಾಳೆ, ಅದಕ್ಕೂ ಆಸ್ಪತ್ರೆಗೆ ತಗೋಕ್ ಸುರಿಯಾಕೈತದೆ. ಕರ್ನರೆ ಮಾಡವತ್ತಲ್ಲಿ ಮನೆಯೆಲ್ಲ ಭಾರಿ ಹಂಟ್ಕೊಬಿಟ್ಟಿತ್ತು. ಅದು ಇದು ಸಾಮಾನೆಲ್ಲ ಗುಡ್ಡೆ ಹಾಕಿ ಅದು ಮಾಡಿ ಇದು ಮಾಡಿ ಹೂವು ಪವ್ವ ಅಂತೆ ಅದಂತೆ ಇದಂತೆ ಎಲ್ಲ ಅಂಟ್ಕೊಬಿಟ್ಟದೆ. ಹೋಗಿ ಗುಡಿಸಿ ಪರ್ತಿ ಮಾಡ್ಕೊಡ್ಲಿ, ಕಳ್ಸು ಮಾಡೋಣ.
ಸರಿ ತಕಡಿ, ಕೆಲ್ಸನೂ ಆಯ್ತಲ್ಲ, ಪಾರ್ತಿಗೆ ಊಟ ಕೊಟ್ಬಿಟ್ಟು ಹೋಗಿ ಪಾರ್ಕಿತ್ರ ಇದ್ದಾವೇನೋ, ಹೋಗಿ ಹೊಸಿ ಬೆಳಿ ಕೊಡ್ತೀನಂತೆ.
ಹ್ಞೂ, ಒಳ್ಳೆ ಕೆಲಸ ಹೋಗು, ಹೊಸಿ ಕೆಲಸನಾರು ಮಾಡ್ಕೊಡು. ಅವಳುವೆ ಏನಾರು ಹಬ್ಬ ಗಿಬ್ಬ ಹುಣ್ಗಿರ್ಮೆ ಆದ್ರೆ ಬಂದು ಬೆಳಿಕೊಳ್ಳೋದು ತೊಳ್ಕೊಳ್ಳೋದು ಮಾಡೋದು ಮುಟ್ಟೋದು ಎಲ್ಲ ಮಾಡ್ತಾಳೆ. ಇನ್ನು ನಾವು ಹೋಗ್ಲಿಲ್ಲ ಅಂದ್ರೆ ಚೆನ್ನಾಗದ. ಅವಳೆಲ್ಲ ಅವಳ ಕೈಲಿ ಎಲ್ಲ ಕೆಲಸ ಮಾಡಿಸ್ಕೊಂಡು ಸರಿ ಕತ್ ಹೋಗು. ಕುಳ್ಳಂಗೆ ಊಟ ಕೊಡು, ತಟಪಟ್ಟು ಹೋಗಿ ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ಬಂದು ನಾನು ವರ್ಷ ಎಷ್ಟು ಕೆಲಸ ಮಾಡ್ಕೊಟ್ಟನಂತೆ.
ಈಗ ತಕೋ ಹೋದಿರಾ ಕೊಡೋಣ?
ಹ್ಞೂ ಕೊಡು, ಈಗಲೇ ತಕೋಯ್ತೀನಿ, ಇನ್ಯಾವಾಗ ಹೋಗಾನೆ? ಆಲೆ ಓದ್ತಾಯ್ತಲ್ಲ, ಊಟದ ಹೊತ್ತಾಯ್ತು. ಅವ್ನು ಬೇರೆ ಬರಕಿಲ್ಲ ಅಂದ, ನಿನ್ಗೆ ಜ್ಞಾನ ಬೇಕು. ಅವ್ವ ಆದವಳಿಗೆ ತಕೋಗಿ ಹೊಸಿ ಕೊಡೋದ ಮುಟ್ಟದ ಅಂತ.
ಅಲ್ಲ ಕಣತೆ, ಮನೇಲಿ ನೋಡ್ರಿ ಇಷ್ಟೊಂದರೆ ಕೆಲಸವೇ, ಇಲ್ಲೇ ಮುಗಿಯಕ್ಕಿಲ್ಲ. ಇನ್ನು ಹೊಲ್ದಲ್ಲಿ ಹೋಗಿ ಯಾವಾಗತ್ತೆ ಕೊಡೋದು?
ಅಲ್ಲ, ಫೋನ್ಗೆ ಏನಾರು ಮಾಡ್ಬೇಕು ತಾನೇ, ಬಂದು ಉಣ್ಕೋಗು ಅಂತ. ಇಲ್ಲ ರೊಟ್ಟಿ ಒಂದೆರಡು ರೊಟ್ಟಿ ಹೆಚ್ಚಿಗೆ ಹಾಕ್ಬಿಟ್ಟು, ಹೆಚ್ಚಾಗಿ ಮಾಡ್ಬಿಟ್ಟು ಕೊಟ್ಟೆ ಡಬ್ಬಿಗೆ ಹಾಕ್ಬಿಟ್ಟು.
ಏ, ರೊಟ್ಟಿ ಇತ್ತಿತ್ತಿಲ್ವಾ? ರೊಟ್ಟಿನೇ ಇದ್ದು ತಕೊಂಡೋಗ್ಲಾ ಅಂದ್ರೆ ರೊಟ್ಟಿ ಯಾರು ತಿಂದ್ರೆ ಹೋಗಿ ಎರಡು ಹೊತ್ತುವೆ ಬೇಡ ಅನ್ಬಿಟ್ಟು ಹೋದ. ಸರಿ ತಾಳಿ, ಇಲ್ಲೇ ನಿಂತಿರಿ, ಜಲ್ದಿ ಹಾಕ ಬಂದ್ಬಿಡ್ತೀನಿ.
ಏನಾರು ಹೊನ್ಕೊಳ್ಳಿ ಬೇಕಾರೆ. ಈ ಲಕ್ಷ್ಮಿ ಅವಳೆಲ್ಲ ಬಾರಿ ಸೋಕಿ ಜೀವ. ಮೈ ಬಗ್ಗಿಸಿ ದುಡಿಯದ ಮಟ್ಟದ ಅಂದಳ. ಒಂದೊಂದು ಕಾರಣ ತಕೊಂಡು ಹೊಟ್ಟಿಲೆ ಯಾಕೆ ಕೂತ್ಕೊಬಿಡ್ತಾಳೆ. ಅಲ್ಲ, ಏನಾರು ಗಿರ್ಜ ಗಿರ್ಜ ಅಂತ ಕೆಲಸ ಗಿಲ್ಸ ಮಾಡೋದಾಗಿದ್ರೆ ಏತ್ಕೊಬಿಡವಳಲ್ಲಯ್ಯ. ಏನಾರು ಗಿರ್ಜನಾಗ ಮಾಡೋದಾಗಿದ್ರೆ ಗ್ಯಾರಂಟಿ. ಅವಳು ಎಷ್ಟು ಮಾಡೋಳು? ಹಾಳು ಕಾಳಿಗೆಲ್ಲ ಬೇಯಿಸೋದು, ಮಟ್ಟದು, ಒಬ್ಳೆಯ ಪಾತ್ರೆ ಉಜ್ಜೋದು, ಮನೆ ಕೆಲಸ ಮಾಡೋದು, ತೊಪ್ಪೆ ಕಸ ಹಾಕೋದು, ಹಾಂ, ಅದನ್ನೆಲ್ಲ ಹೆಂಗೆ ಮಾಡೋಳು ಇವಳು? ಅವಳೆ ಒಂದು ಕೆಲಸ ಮಾಡ್ರೆ 12 ಕೆಲಸ ಮಾಡಕ್ಕಿಲ್ಲ. ಅದು ಮಾಡಿದ್ನಲತೆ, ಇದು ಮಾಡಿದ್ನಲತೆ, ಇದು ಮಾಡಕ್ಕೆ ಹಿಂಗೆ ಆಗ್ದಿಲ್ಲ ಕಣತೆ, ಅದಕ್ಕೆ ಅದು ಮಾಡ್ದೆ ಕಣತೆ ಅನ್ಕಂಡೆ ಕಾಲ ಕಳೆದ್ಬಿಟ್ಲು. ಇವಳಿಗೆ ಹೇಳಕ್ಕಾಗದ? ಹಾಂ, ಜೊತೆಲಿದ್ರೆ ಅಷ್ಟೇ ಇಷ್ಟ ಕೆಲಸ ಮಾಡ್ತಾಳೆ. ಒಬ್ಳುನೇ ಬಿಟ್ಬಿಟ್ರೆ ಕೆಲಸನೇ ನೆಟ್ಟು ಮಾಡಕ್ಕಿಲ್ಲ. ಈಗ ಪಾರತಿ ಪಾರತಿ ಅಂತ ಕಾರಣ ತಕ ಕೂತಾಳೆ. ಒಸಿ ಪಾರತಿನೂ ಅಟ್ಟಿ ಕಳಿಸ್ಬಿಡ್ಲೆ ರೊಟ್ಟಿಗೆ. ಆಮೇಲೆ ಇವಳನ್ನ ಹಾಕೊಂಡು ಹರಿತೀನಿ, ಕರ್ಕೊ ಹೋಯ್ತೀನಿ. ಮಾಲನ ಅಲ್ಲಿ ಗಂಟ ಅಡುಗೆ ಕಳ್ಸ್ಬಿಡ್ತೀನಿ. ಮಾಲ ಹಟ್ಟಿಲಿ ಹಿಟ್ಟು ಸೊಪ್ಪು ಗಿಪ್ಪು ಮಾಡ್ಕೊಂಡಿರ್ಲಿ. ಇವಳನ್ನ ಹೊಲ ಕರ್ಕೋಗಿ ಹಾಕೊಂಡು ಹರಿತೀನಿ. ಇಷ್ಟು ವಯಸ್ಸಾಗದೆ ಈಗಲೂ ಹಟ್ಟಿಲಿ ಇರಕ್ ಬಟ್ಟಾಡ್ತಾಳೆ. ಎಂತ ಕಳ್ಮೈ ಇವಳ್ದು.
ಏನತ್ತೆ, ಏನೋ ಬೈಕಣಂಗಿತ್ತು?
ಓ, ಇಷ್ಟು ಜಲ್ದಿ ಬಂದ್ಬಿಟ್ಟೆ? ಏನು ಇಲ್ಲ ಕತ್ಪ. ದೇವರು ಕೊಡೋದು ಕೊಡ್ತಾ ಬಾರಿ ಒಳ್ಳೆ ಸೊಸೆ ಕೊಟ್ಬಿಟ್ಟ ಅಂತ.
ನೀವ್ ಹೇಳೋದು ನಿಜ ತಕೊಳ್ಳಿ. ಬೇರೆಯವರಾಗಿದ್ರೆ ನಿಜವಾಗ್ಲೂ ನಂಗೆ ಬಾಳವ್ರ ಒಂದ್ಕ ಕೆಂತ್ಕೊಂಡು ಸಾಧ್ಯವೇ ಇರ್ತಿತ್ತಿಲ್ಲ ಕತೆ. ಏನೋ ನಾನು ಈ ಮನೆಗೆ ಮದುವೆಯಾಗಿ ಬಂದಿರೋದಕ್ಕೆ ನೀವೇನೋ ಬಚಾವಾಗಿದ್ದೀರಿ. ಇಲ್ಲ ಅಂದಿದ್ರೆ ಮಾತ್ರವಾ ಸರಿಯಾಗಿ ಮಾಡಿರೋಳು ಕಣತೆ. ಬೇರೆ ಯಾರು ಬಂದಿದ್ರೆ ನಾನಾಗತ್ತೆ ಸೌಸ್ಕ ಹೋಯ್ತೇನಿ.
ಓಹೋ, ನಾನು ಅನ್ಬೇಕು ಆ ಮಾತ. ನಾನಾಗತ್ಕೆ ನಿನ್ ಕಾಟ ಎಲ್ಲ ತಡ್ಕೊಂಡು, ನೀನ್ ಅಂದನ್ನೆಲ್ಲ ಅನ್ಸ್ಕೊಂಡು, ಆಳದನ್ನೆಲ್ಲ ಹಾಡ್ಸ್ಕೊಂಡು, ಹೊಟ್ಟೆಲಿ ಬೆಂಕಿ ಮಡಿಕೊಂಡು ಹೆಂಗೋ ಕಾಲ ಕಳಿತೇನೆ. ಬೇರೆಯವರಾಗಿದ್ರೆ ಯಾವತ್ತು ನಿನ್ನ ಒದ್ದು ಹೊರ್ಗೆ ಹಾಕಿರೋರು. ಏನು ಪುಣ್ಯ ಮಾಡಿದ ಜನ್ಮ ಅನ್ಕೊ ನೀನು. ಇಂಥ ಅತ್ತೆ ಪಡ್ತೀನಲ್ಲ, ನಾನೇ ಪುಣ್ಯ ಮಾಡಿದ ಜನ್ಮ ಅನ್ಕೊಂಡು ಇರೋದ್ಕಲ್ ನೀನು.
ಅನ್ಕೊಳ್ಳೋದ ತಗೊಳ್ಳಿ ಪುಣ್ಯ ಮಾಡಿದ ಜನ್ಮ ಅಂತ.
ಸರಿ ತಾತ ಇಲ್ಲಿ.
ಅಲ್ಲ, ಊಟ ಏನೋ ಹಾಕ ಬನ್ನಿ ಅಂದ್ರಿ, ಊಟನೂ ಹಾಕ ಬಂದೆ. ನೀವ್ ಯಾವಾಗ ಉಂಡಿರಿ?
ಏನೇನು ಬಂದ್ಬಿಟ್ಟು ಉಣ್ತೀನಿ ತಕೋ. ಏ ಇಲ್ಲ ಇಲ್ಲ ಕತೆ, ನಂಗೇನು ಹೊಟ್ಟೆ ಹಸಿತಾರ ಈಗಲೇ. ರೊಟ್ಟಿ ತಿಂದಿದ್ನಲ್ಲ, ಹುಸಿ ಹೊಟ್ಟೆ ಬಿಗಿಯಾಗಿ ಅದೇ. ಬೇಡ, ಬಂದ್ಬಿಟ್ಟು ಉಣ್ತೀನಂತೆ. ಬೇಡ, ಸಾಕು ಹಾಕು. ಎಷ್ಟು ಹಾಕಿದೆ ಊಟವ?
ಅದೇ ಒಂದ್ ಬಾಕ್ಸಲ್ಲಿ ಅನ್ನ, ಒಂದ್ ಬಾಕ್ಸಲ್ಲಿ ಸಾರು ಹಾಕ್ಬಿಟ್ಟು ಕುಕ್ಕೆ ಒಳಗೆ ಇಡ್ ಮಡ್ಗಿವ್ನಿ. ನಿಮ್ಗೂ ಸರಿ ಆಯ್ತದೆ ಒತ್ಕೋಗಕ್ಕೆ ಅಂತ.
ಸರಿ ಕತೆ, ಕೊಡಿಲಿ. ಸರಿ ಕತೆ, ಇರು, ಹೊಲ್ಕೋಗ್ಬಿಟ್ಟು ಊಟ ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ಎಲ್ಲ ಹಸ್ಕೊಂಡಿದ್ದಾರೋ ಏನೋ.
ಹ್ಞೂ ಸರಿ ಕತೆ, ಹೋಗಿ. ಪಾಪ ಅವರು ಹಸ್ಕೊಂಡಿರ್ತಾರೆ ಕತೆ. ಅಯ್ಯೋ ಸರಿ ಕತೆ, ಹೋಗಿ. ಅಲ್ಲ, ಈ ಮನೆಗೋಗಿ ಬಿದ್ದಿ ಸಾಯ್ತಾ ಇರ್ತೀನಿ. ನನ್ನೇ ಬೈತಾ ಇರೋದೇ ಸಂಜೆ ಗಂಟೆ. ಇನ್ ಯಾರು ಸಿಗಕ್ಕಿಲ್ವಲ್ಲ ಹಿಂದೆ ಮುಂದೆ. ಇನ್ನೊಬ್ಳು ಸೊಸೆ ಗಿಸೆ ಇದ್ದಿದ್ರೆ ಸರಿ ಆಯ್ತಿತ್ತು. ಯಾರು ಸರಿ ಯಾರು ಸರಿ ಇಲ್ಲ ಅಂತ ಗೊತ್ತಾಗೋದು. ನಾನು ಒಬ್ಳೆ ಇವನಿ ಎಲ್ಲ ಇನ್ನೇನ್ ಮಾಡಿರಿ?
ಇಷ್ಟೊತ್ತಾದ್ರೂ ಗಂಡನಿಗೂ ಮಗನಿಗೂ ಇಟ್ಕೊಡ್ಬೇಕು ಅನ್ನೋ ಜ್ಞಾನ ಇಲ್ಲ.
ಏ, ಸರಿ ಕತು ಹೋಗಿ. ಆಮೇಲೆ ಬೀದಿಲಿ ಹಿಂಗೆ ಬೈಕೊಂಡು ಏನಾರು ಕೇಳಿಸ್ಕೊಂಡವ್ರು ಏನ್ ಸೊಸೆ ಇಟ್ ಕೊಟ್ಟಾಳೋ ಕೊಡಲ್ವೋ ಅನ್ಕೊಂಡಾರ ಏನೋ. ಚೆನ್ನಾಗಿ ಮಾತಾಡ್ತಿದ್ದೀರಿ ಕತೆ. ಸರಿ, ಜಲ್ದಿ ಬಂದ್ಬಿಡಿ. ಊಟ ಮಾಡಿರಂತೆ, ಊಟ ಮಾಡ್ಕೊಂಡು ಹೋಯ್ಕಿಲ್ಲ, ಇಲ್ಲ ತಕೊಂಡೋಗಿ ಅಂದ್ರೆ ತಕೊಂಡು ಹೋಯ್ಕಿಲ್ಲ ಅಂತಿದ್ದೀರಿ. ಏ, ಅದೇ ಯಾಕಂಗಾಡಿರೋ ಕಣೆ, ಅಡುಗೆ ಮಾಡಿದ್ರು ಉಣ್ಣಕ್ಕೆ. ಓ, ಗಿರ್ಜಾಟಿಗೆ ಬೇರೆ ಹೋಗಿ ಉಸಿ ಪಾತ್ರೆ ಬಳಿ ಕೊಡ್ಬೇಕು ಅಲ್ವಾ? ತಾಳು, ಹೋಗಿ ಉಸಿ ಹೊಟ್ಟೆ ಕುಣ್ಕೊಬಿಡ್ತೀನಿ ನಾನು. ಹೊಟ್ಟೆ ಹಸಿ ತಾಕುತ್ತದೆ. ಹೊಟ್ಟೆ ಕುಣ್ಕೊಂಡು ಹೋಗಿದ್ದು ಬರ್ತೀನಿ. ಗಿರ್ಜಾಟಿಗಾರು ಹುಸಿ ಸಾರು ತಕೊ ಕೊಟ್ಬಿಟ್ಟು ಏನೋ ಕೆಲಸ ಕೆಲಸ ಇದ್ರೆ ಮಾಡ್ಕೊಟ್ಬಿಟ್ಟು ಬರ್ತೀನಿ. ಇಲ್ಲಿದ್ರು ಹಂಗೆ ಕಣೆ, ಇಲ್ಲಿದ್ದು ಏನು ಮಾಡನೆ? ಅಲ್ಲಾರುವೆ ಹುಸಿ ಕೆಲಸ ಕೆಲಸ ಮಾಡ್ಕೊಟ್ಬಿಟ್ಟು ಕಾಲಾಗೆಲ್ಲ ಕಳ್ಕ ಬರ್ತೀನಿ. ಮುಯ್ಯಿ ಎಷ್ಟೋ ಬೀಳ್ತೋ ಕಾಣೆ, ಕೇಳನುವಿಲ್ಲ ಹೇಳನುವಿಲ್ಲ, ಲೆಕ್ಕ ಕೂದ್ಲೋ ಇಲ್ವೋ ಗೊತ್ತೇ ಇಲ್ವಲ್ಲ. ಮುಯ್ಕವರು ಸುಮಾರಾಗವೆ, ಒಟ್ಟಿಗೆ ಎಷ್ಟೆಷ್ಟು ಕಾಸು ಹಾಕಿದಾರೋ ಗೊತ್ತಿಲ್ಲ ಕನ್ನದಕ್ಕೆ ಅಂತಿದ್ಲು. ನೋಡ್ಬೇಕಾಯ್ತದ ಎಷ್ಟು ಬಿದ್ದದ ಏನೋ. ಕುಳ್ಳನ್ ಮದ್ವೆಲಂತೂ ಭಾರಿ ಚೆನ್ನಾಗಿ ಬಿದ್ದಿತ್ತು ಮುಯ್ಯಿ. ಹಾಕವ್ರೆಲ್ಲವ 100 200 ಹಂಗೆ ಹಾಕಿದ್ರು. ಎಲ್ಲ ಒಬ್ಬರು ಏನೋ ಜಿಪ್ ಟಿಪ್ಪನ್ ಚಕ್ರವರ್ತಿಗಳು ಮಾತ್ರವೇ 10 20. ಅದು ಯಾವನೋ ಅಡಿಕೆ ಎಲ್ಲ ಹಾಕ್ಬಿಟ್ಟು 2 ರೂಪಾಯಿ ಹಾಕವನೆ, ಹಂಗೂ ಹಾಕಾರ ಚೆನ್ನ. ಅದ್ನು ಹಾಕ್ತಾರೋ ಏನಾಯ್ತಿತ್ತು, ಅವನೇ ಮಡಿಕೊಂಡಿದ್ರೆ ಆಯ್ತಿತ್ತಿಲ್ವಾ? ಯಾವನು ನೋಡೋದಂತ ಓದ್ಸೋದಂತ ಐಕ್ಳು ಕೈಲಿ ಕೊಟ್ರೆ ಹೆಸ್ರು ಬರ್ದಿಲ್ಲ, ಏನು ಬರ್ದಿಲ್ಲ. ಅದ್ಯಾವ ಮಂಗು ಹಾಕ್ಬೇಕಾಯ್ತು? ಅಲ್ಲ ಭಯ್ಯ, ಇನ್ನು ಯಾವ ಕಾಲದಲ್ಲಿ ಇದ್ದಾನೋ ಕಾಣೆ, ಎಲ್ಲ ನಮ್ಮ ಅಪ್ಪನ ಕಾಲದಲ್ಲೇ ಇರಬೇಕು. ಅದಕ್ಕೆ 2 ರೂಪಾಯಿ ಹಾಕವ್ರೆ. ಅಲ್ಲ, ಈಗ ಇವತ್ತು 100ಗೂ ಬೆಲೆ ಇಲ್ಲ ಅಂತಿದ್ರಲ್ಲಿ 2 ರೂಪಾಯಿ ಮುಯ್ಯಿ ಹಾಕವನಲ್ಲ. ಅದ್ ಯಾವ ಕೈಯಾರು ಬಂದದ್ದು ನಮ್ಗೆ? ಎಲ್ಲಿಗಾರು ಮದ್ಗಿದ್ವೆ ಕೊಂಟೋದ್ರೆ 100 ರೂಪಾಯಿ 200 ರೂಪಾಯಿ ಹಾಕಿಂದ ಅಂದ್ರೆ, ಯಾವ ಕೈಲಿ ಕೊಡೋಣ ಅನ್ನಂಗೆ ಆಯ್ತದೆ. ಅದು ಯಾವ ಕೈಯಲ್ಲಿ ಕೊಟ್ಟಾರೋ ಕಣಪ್ಪ. ಅದಕ್ಕೆ ಇತ್ತೀಚೆಗೆ ನಾನು ಯಾವುದೇ ಮದ್ಗಿದ್ವಾಗೆಲ್ಲ ಜಾಸ್ತಿ ಹೊಯ್ಕೆ ಇಲ್ಲ. ಬರೀ ಮುಯ್ಯಿ ಮುಯ್ಯಿ ಮುಯ್ಯಿಗೆ ದುಡ್ಡು ಜಾಸ್ತಿ ಹಾಕಂಗಾಗೋಯ್ತದೆ. ಬಿದ್ರೆ ಮದ್ವೆಗಳೆಲ್ಲ ಒಂದೇ ಸಲ ಬೀಳ್ತವೆ, ಎಲ್ಲಿಂದ ತರೋದು? 500 ಸಾವಿರ ಎಲ್ಲಿಂದ ತರೋದು? ಅದಕ್ಕೆ ಮದ್ವೆಗೆ ಒಯ್ಕಿಲ್ಲ ಕತೆ. ನಾನಂತೂ ಒಯ್ಕಿಲ್ಲ ಕಣಪ್ಪ. ನನಗಂತೂ 50 80 100 ಹಂಗೆ ಹಾಕಕ್ಕೆ ನಾಚಿಕೆ ಕತೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.